ಜಾತಿ ಗಣತಿ ಕಿಚ್ಚು ರಾಜ್ಯದಲ್ಲಿ ಹೊತ್ತಿ ಉರಿತಾ ಇದೆ. ಜೊತೆಗೆ ಒಕ್ಕಲಿಗ ಸಮುದಾಯದಲ್ಲೂ ಕೂಡ ಜಾತಿ ಗಣತಿ ಕಿಚ್ಚು ಜೋರಾದಂತೆ ಕಾಣಿಸ್ತಾ ಇದೆ. ಒಕ್ಕಲಿಗ ನಾಯಕರ ಮೌನಕ್ಕೆ ಬಿಜೆಪಿಯಲ್ಲೇ ಒಂದಿಷ್ಟು ಅಪಸ್ವರಗಳು ಕೂಡ ಕೇಳಿ ಬರ್ತಾ ಇದೆ. ಇನ್ನು ಬಿಜೆಪಿ ವಿಪಕ್ಷ ನಾಯಕ r ashok ವಿರುದ್ಧ ಒಕ್ಕಲಿಗ ಶಾಸಕರು ಅಸಮಾಧಾನವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅಶೋಕ್ ನಡೆಗೆ ಬಿಜೆಪಿ ಒಕ್ಕಲಿಗ ಮುಖಂಡರು ಈಗ ಅಸಮಾಧಾನವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅಭಿಪ್ರಾಯ ಸಂಗ್ರಹ ಮಾಡಲಿಲ್ಲ ಅಂತ ಅಸಮಾಧಾನ. ಕೈ ಒಕ್ಕಲಿಗ ಶಾಸಕರ ಅಭಿಪ್ರಾಯ ಸಂಗ್ರಹವನ್ನ ಆಲ್ರೆಡಿ ಡಿ ಕೆ she ಮಾಡಿದ್ದಾರೆ. ಕೈಪಾಳ್ಯದಲ್ಲಿ D C M D K Shi ಅಭಿಪ್ರಾಯವನ್ನು ಸಂಗ್ರಹ ಮಾಡಿದ್ದಾರೆ. ಅದಕ್ಕೆ ಪ್ರತ್ಯೇಕವಾದಂಥ ಸಭೆ ಕೂಡ ಮೊನ್ನೆ ಶಿವಾನಂದ ಸರ್ಕಲ್ ಬಳಿ ಒಂದು ದೊಡ್ಡ ಮಟ್ಟದ ಸಭೆಯನ್ನು ಮಾಡಿದ್ರು. ಅವತ್ತು ಸಭೆ ಮಾಡಿದಂಥ ಸಂದರ್ಭದಲ್ಲಿ ಒಕ್ಕಲಿಗ ಶಾಸಕರು ನಾಯಕರುಗಳನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂತಹ ನಿಟ್ಟಿನಲ್ಲಿ ಒಂದು ಒಂದು ಹೆಜ್ಜೆ ಮುಂದೆ ಇಟ್ಟಿದ್ರು ಯಾರು, dk shivakumar. ಆದರೆ ಬಿಜೆಪಿ ಪಾಳ್ಯದಲ್ಲಿ r ashok ಮಾತ್ರ ಯಾವುದೇ ರೀತಿಯಾದಂತಹ ಅಭಿಪ್ರಾಯವನ್ನು ಸಂಗ್ರಹ ಮಾಡಿಲ್ಲ, ಒಕ್ಕಲಿಗ ನಾಯಕರ ಅಭಿಪ್ರಾಯ ಕೇಳಲೇ ಇಲ್ಲ ಅಟ್ಲೀಸ್ಟು. ಹಾಗಾಗಿ ಸಹಜವಾಗಿ ಬಿಜೆಪಿ ಪಾಳ್ಯದಲ್ಲಿ ಒಂದಿಷ್ಟು ಅಸಮಾಧಾನಗಳು ಭುಗಿಲೇಳ್ತಾ ಇದ್ದಾವೆ. ಮತ್ತೊಂದು ಕಡೆ ಈ ಒಕ್ಕಲಿಗ ಮತ್ತು ಲಿಂಗಾಯತ ಸಮುದಾಯದ ನಾಯಕರು ಮೂರೂ ಪಕ್ಷದಲ್ಲೂ ಕೂಡ, Congress, B J P, J D S ಮೂರೂ ಪಕ್ಷದಲ್ಲೂ ಕೂಡ ಈಗ ಹೋರಾಟಕ್ಕೆ ಮುಂದಾಗ್ತಾ ಇದ್ದಾರೆ, ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ, ಕಟುವಾಗಿ ಟೀಕೆಯನ್ನು ಮಾಡ್ತಾ ಇದ್ದಾರೆ. ಕೇವಲ ಅರವತ್ತೊಂದು ಲಕ್ಷ ಜನರನ್ನ ಮಾತ್ರ ತೋರಿಸಿದ್ದೀರಾ ನೀವು, ನಾವು ಹಾಗಾದ್ರೆ ಇಡೀ ರಾಜ್ಯದಾದ್ಯಂತ ಬರೀ ಅರವತ್ತೊಂದು ಲಕ್ಷ ಮಾತ್ರ ಒಕ್ಕಲಿಗರು ಇರೋದಾ ಅನ್ನುವಂತಹ ಅಸಮಾಧಾನಗಳು ಕೂಡ ಈಗಾಗಲೇ ವ್ಯಕ್ತವಾಗ್ತಾ ಇದ್ದಾವೆ. ಹಾಗಾಗಿ ಸಹಜವಾಗಿ r ashok ಮೇಲೆ ಬಿಜೆಪಿ ಪಾಳ್ಯದ ಒಕ್ಕಲಿಗ ನಾಯಕರು ಅಸಮಾಧಾನವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕೆ ನೀವು ಅಭಿಪ್ರಾಯವನ್ನು ಸಂಗ್ರಹ ಮಾಡಿಲ್ಲ? ನಮ್ಮ ನಮ್ಮ ಅಭಿಪ್ರಾಯಗಳು ಬೇರೆ ಬೇರೆ ಆಗಿರ್ತವೆ, ಭಿನ್ನ ಭಿನ್ನವಾಗಿರ್ತವೆ, ನಮ್ಮ ಅಭಿಪ್ರಾಯ ನಿಮಗೆ ಬೇಡವಾ? ಹಾಗಾದರೆ ನಾವು ಪ ಲೆಕ್ಕಕ್ಕುಂಟು ಆಟಕ್ಕಿಲ್ವಾ ಹಾಗಾದರೆ ಅನ್ನುವಂತಹ ಲೆಕ್ಕಾಚಾರದಲ್ಲಿ ನೀವೇನಾದರೂ ಆಟ ಆಡ್ತಾ ಇದ್ದೀರಾ ಅಂತ ಸಹಜವಾಗಿಯೇ ಪ್ರಶ್ನೆಗಳು ಉದ್ಭವ ಆಗಿರ್ತದೆ. ಆದರೆ ಕಾಂಗ್ರೆಸ್ ಪಾಳ್ಯದಲ್ಲಿ ಮಾತ್ರ dk shivakumar ನೇತೃತ್ವದಲ್ಲಿ ಸಾಕಷ್ಟು ಸಭೆಗಳು ಮಾಡಿದ್ದಾರೆ. ಇನ್ನು ಬಿಜೆಪಿ ಒಕ್ಕಲಿಗ ಶಾಸಕರಿಂದ r ashokಗೆ ಈಗ ಟೆನ್ಷನ್ ಶುರುವಾಗ್ತಾ ಇದೆ. ಅತ್ತ ಕಾಂಗ್ರೆಸ್ನಲ್ಲೂ ಸಭೆ, ಒಕ್ಕಲಿಗ ಸಂಘದಿಂದಲೂ ಸಭೆ ಆಗ್ತಾ ಇದೆ. ಆದರೆ ಬಿಜೆಪಿ ಒಕ್ಕಲಿಗ ನಾಯಕರು ಮಾತ್ರ ಸೈಲೆಂಟ್ ಆಗಿದ್ದಾರೆ, ಯಾವುದೇ ರೀತಿಯಾದಂಥ ಪ್ರತಿಕ್ರಿಯೆ ಕೊಡೋಕ್ಕೂ ಮುಂದಾಗ್ತಾ ಇಲ್ಲ. ಜಾತಿ ಜನಗಣತಿ ಕಿಚ್ಚು ಹೆಚ್ಚಾಗ್ತಾ ಇದ್ರೂ ಕೂಡ ಸಭೆ ಕರೀತಾ ಇಲ್ಲ. ಇನ್ನು ಸ್ವಂತ ಕಾಂಗ್ರೆಸ್ ಪಕ್ಷದಲ್ಲೇ ಅಸಮಾಧಾನ ಭುಗಿಲೇಳ್ತಾ ಇದೆ. ಇನ್ನು ವಿಪಕ್ಷದವರು ಇದರಲ್ಲಿ ಜಾಸ್ತಿ ರಿಯಾಕ್ಟೇ ಮಾಡ್ತಾ ಇಲ್ಲ. ಹಾಗಾಗಿ ಒಕ್ಕಲಿಗ ಸಮುದಾಯದಲ್ಲಿ ಹೆಸರಿಗಷ್ಟೇ ನಾಯಕರಾದ್ರ, ಕೇವಲ ನಾಮಕಾವಸ್ಥೆಗೆ ಮಾತ್ರ ಹಾಗಾದ್ರೆ ನಾಯಕರಾದ್ರ r ashok ಅನ್ನುವಂತಹ ಸಹಜವಾದಂಥ ಪ್ರಶ್ನೆಗಳು ಇಲ್ಲಿ ಉದ್ಭವ ಆಗ್ತಾ ಇದೆ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನಮ್ಮ ಪ್ರತಿನಿಧಿ ವಿವೇಕ್ ಕೊಡ್ತಾ ಹೋಗ್ತಾರೆ. ವಿವೇಕ್, ಜಾತಿ ಗಣತಿ ರಾಜ್ಯದಲ್ಲಿ ಒಂಥರ ಬೆಂಕಿ ತರ ಹೊತ್ತಿ ಉರಿತಾ ಇದೆ, ಜ್ವಾಲಾಮುಖಿ ತರ ಅಪ್ಪಳಿಸ್ತಾ ಇದೆ. ಒಕ್ಕಲಿಗರು ಲಿಂಗಾಯತರು ಸಿಡಿದೆದ್ದಿದ್ದಾರೆ. ಆದ್ರೆ ಇಲ್ಲಿ r ashok ನೇತೃತ್ವದಲ್ಲಿ ಯಾವುದೇ ರೀತಿಯಾದಂತಹ ಒಕ್ಕಲಿಗ ಶಾಸಕರ ಅಭಿಪ್ರಾಯ ಸಂಗ್ರಹಿಸಿಲ್ಲ ಅಂತ ಬಿಜೆಪಿ ಪಾಳ್ಯದಲ್ಲಿ ಕೆಂಡ ಕಾರ್ತಾ ಇದ್ದಾರೆ r ashok ಮೇಲೆ. ಯಾಕೆ ಇನ್ನೂ ಕೂಡ ಅಭಿಪ್ರಾಯ ಸಂಗ್ರಹಕ್ಕೆ ಮುಂದಾಗಿಲ್ಲ ಅಶೋಕ್ ಅಂತ ವಿವೇಕ್?
ಎಸ್ ಸಚಿನ್, ಈಗಾಗಲೇ ಜಾತಿ ಜನಗಣತಿ ವಿಚಾರ ಏನ್ ಮಂಡನೆ ಆಗೋದಕ್ಕೆ ಮುಂದಾಗಿತ್ತು ಕ್ಯಾಬಿನೆಟ್ ನಲ್ಲಿ ಈ ವಿಚಾರ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಕೂಡ ಚರ್ಚೆ ಆಗ್ತಿದೆ. ಇದರಲ್ಲಿ ಪರ ವಿರೋಧಗಳು ಕೂಡ ಕೇಳಿ ಬರ್ತಾ ಇದ್ರೆ, ಒಂದ್ ಕಡೆ ಸ್ವಪಕ್ಷದಲ್ಲೂ ಕೂಡ ವಿರೋಧಗಳು ಕೇಳಿ ಬರ್ತಾ ಇದೆ. ಅದನ್ನ ಹೊರತುಪಡಿಸಿ ವಿರೋಧ ಪಕ್ಷದವರಂತೂ ತೀವ್ರವಾಗಿ ವಿರೋಧ ವ್ಯಕ್ತಪಡಿಸಿದ್ದಾರೆ. ಕೆಲವೊಂದಿಷ್ಟು ಅಹಿಂದ ಸಮುದಾಯದ ನಾಯಕರುಗಳು ಮಾತ್ರ ಇದು ಫೇವರ್ ಆಗಿದ್ರೆ, ಇನ್ನು ಕೆಲವೊಂದಿಷ್ಟು ಲಿಂಗಾಯತ ಸಮುದಾಯ ಆಗಿರ್ಬೋದು ಮತ್ತು ಒಕ್ಕಲಿಗ ಸಮುದಾಯದ ನಾಯಕರು ಇದನ್ನ ತೀವ್ರವಾಗಿ ವಿರೋಧ ವ್ಯಕ್ತಪಡಿಸ್ತಿದ್ದಾರೆ. ಮತ್ತೆ ಇಲ್ಲಿ ತೋರಿಸಿರುವಂತ ಅಂಕಿಅಂಶಗಳು ಏನಿದೆ, ಈ ಅಂಕಿಅಂಶಗಳು ಸರಿ ಇಲ್ಲ, ಅಂದ್ರೆ ಕಂಪ್ಲೀಟ್ಲಿ ಇದು ವಿರೋಧವಾಗಿ ತೋರಿಸಲಾಗಿದೆ. ಅಂದ್ರೆ ಈಗಾಗಲೇ ಈ ಹಿಂದೆ ಎರಡ್ ಸಾವಿರದ ಹನ್ನೊಂದರಲ್ಲಿ ಇದ್ದಂತ ಲೆಕ್ಕಾಚಾರವು ಕೂಡ ಎರಡ್ ಸಾವಿರದ ಹದಿನೈದರಲ್ಲಿ ನಡೆಸಿರುವಂತ ಈ ಜಾತಿ ಜನಗಣತಿ ವರದಿಯಲ್ಲಿದೆ. ಮತ್ತೆ ಇದು ಆಗಿ ಈಗಾಗಲೇ ಹತ್ತು ವರ್ಷಗಳು ಅಂದ್ರೆ ಒಂದು ದಶಕವೇ ಕಳೆದಿದೆ. ಇದು ಯಾವ ರೀತಿಯಾಗಿ ಸರಿ ಅಂತ ಬಿಂಬಿಸೋದಿಕ್ಕಾಗುತ್ತೆ ಅಂತ ಒಂದ್ ಕಡೆ ಆರೋಪ ಮಾಡುತ್ತಿದ್ದಾರೆ. ಇದನ್ನ ಹೊರತುಪಡಿಸಿ ಈಗಾಗಲೇ ಏನು ಒಕ್ಕಲಿಗ ಸಮುದಾಯದಲ್ಲಿ dk shivakumar ಅವರಿದ್ದಾರೆ, ಅವರ ನೇತೃತ್ವದಲ್ಲಿ ಎಲ್ಲಾ ಕಾಂಗ್ರೆಸ್ ನಾಯಕರನ್ನ ಸೇರಿಸ್ಕೊಂಡು ಒಂದ್ ಸಭೆ ಕೂಡ ಮಾಡ್ತಾರೆ. ಮತ್ತೆ ಬೇರೆ ಬೇರೆ ಲಿಂಗಾಯತ ಸಮುದಾಯ ಅವ್ರದ್ದು ಆಗಿರ್ಬೋದು, ಎಂ ಬಿ ಪಾಟೀಲ್ ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಇವರು ಕೂಡ ಒಂದ್ ಸಭೆಯನ್ನ ನಡೆಸ್ತಾರೆ. ಮತ್ತೆ ಈಶ್ವರ್ ಖಂಡ್ರೆ ಅವರ ನೇತೃತ್ವದಲ್ಲೂ ಕೂಡ ಲಿಂಗಾಯತ ಸಮುದಾಯದ ಸಭೆ ನಡೆಯುತ್ತೆ. ಮತ್ತು ಅಹಿಂದ ನಾಯಕರು ನೇತೃತ್ವದಲ್ಲೂ ಕೂಡ ಒಂದು ಸಭೆ ನಡೆಯುತ್ತೆ. ಒಟ್ಟಾರೆಯಾಗಿ ಕಾಂಗ್ರೆಸ್ ನಲ್ಲಿ ಇರ್ತಕ್ಕಂತ ಎಲ್ಲಾ ಸಮುದಾಯಗಳದ್ದು ಕೂಡ ಒಂದು ಸಭೆಯನ್ನ ನಡೆಯುತ್ತೆ. ಮತ್ತೆ ಬಿಜೆಪಿ ವಿರೋಧ ಪಕ್ಷದವರು ಯಾವುದೇ ಒಂದು ಸಭೆ ಕೂಡ ನಡೆಸೋದಿಲ್ಲ. ಅಂದ್ರೆ ಪಕ್ಷದ ಒಳಗೂ ಆಗಿರ್ಬೋದು ಮತ್ತು ಜಾತಿಯ ವಿಚಾರದಲ್ಲಿ ಅಂದ್ರೆ ಒಕ್ಕಲಿಗ ಸಮುದಾಯದ ನಾಯಕರಾಗಿದ್ದಾರೆ ಮತ್ತೆ ಈಗಾಗಲೇ r ashok ವಿರೋಧ ಪಕ್ಷದ ನಾಯಕರು ಕೂಡ ಆಗಿದ್ದಾರೆ. ಅವರು ಯಾವುದೇ ಒಂದು ಸಮ ಸಭೆಯನ್ನ ನಡೆಸೋದಿಲ್ಲ. ಅಂದ್ರೆ ಅವರ ಇರುವಂತಹ ಹನ್ನೊಂದು ಒಕ್ಕಲಿಗ ಶಾಸಕರನ್ನೆಲ್ಲ ಕರೆಸಿ ಸಭೆ ನಡೆಸೋದಿಲ್ಲ. ಅಂದ್ರೆ ತೀವ್ರವಾಗಿ ಒಕ್ಕಲಿಗ ಸಮುದಾಯದ ಯಾರ್ಯಾರು ಶಾಸಕರಿದ್ದಾರೆ ಅವರೆಲ್ಲರೂ ಕೂಡ ಎಲ್ಲ ಒಂದ್ ಕಡೆ ಅಸಮಾಧಾನವನ್ನು ಹೊರ ಹಾಕ್ತಿದ್ದಾರೆ. ಏನಂದ್ರೆ ಈಗಾಗಲೇ ಕಾಂಗ್ರೆಸ್ನವರು ಕೂಡ ಸಭೆ ನಡೆಸಿದ್ರು, ನಿಮ್ದು ಯಾಕೆ ಸಭೆ ನಡೆಸಿಲ್ಲ, ನೀವು ಕೂಡ ನಮ್ಮ ಅಭಿಪ್ರಾಯವನ್ನು ಸಂಗ್ರಹಿಸಬೇಕಾಗಿತ್ತು, ಅಭಿಪ್ರಾಯ ಸಂಗ್ರಹಿಸಿ ಮತ್ತೆ ವಿರೋಧ ಪಕ್ಷದ ನಾಯಕರಾಗಿದ್ದು ಇದ್ರ ಇದ್ರ ಬಗ್ಗೆ ನೀವು ಇನ್ನೂ ಹೆಚ್ಚು ಧ್ವನಿ ಎತ್ತಬೇಕಿತ್ತು ಅನ್ನೋ ಒಂದು ಆರೋಪವನ್ನು ಕೂಡ r ashok ಮೇಲೆ ಮಾಡ್ತಿದ್ದಾರೆ ಸಚಿನ್.
ಧನ್ಯವಾದ ವಿವೇಕ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.